ಬೆಂಗಳೂರಿನ ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯು ಯಶಸ್ವಿಯಾಗಿ ನಡೆದಿದ್ದು, ಈ ಸಂದರ್ಭದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ರವರು ದೀಪ ಬೆಳಗಿಸುವುದರ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದ್ದಾರೆ. ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ.ವಿ. ಚಂದ್ರಶೇಖರ್ ರವರು ಸೇರಿದಂತೆ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಮಕ್ಕಳಿಗೆ ಸ್ಕಾಲರ್ಶಿಪ್, ಫಲಾನುಭವಿಗಳಿಗೆ ಟೈಲರಿಂಗ್ ಮಿಷಿನ್, ವಿಕಲಚೇತನರಿಗೆ ಗಾಡಿ ಸೇರಿದಂತೆ ಅನೇಕ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ಜರುಗಿದವು.
ಒಂದು ಮಾಚೋಹಳ್ಳಿ, ಕಡಬಗೆರೆ, ಕಿತ್ತನಹಳ್ಳಿ ಮೂರು ಜನ 11 ಗಂಟೆಗೆ ಬರಬೇಕು ಅಂತ ಹೇಳ್ತಾರೆ. ಹಂಗೂ ಕಡಬಗೆರೆ ಮಿಸ್ ಮಾಡಿ ಬಂದೆ ನಾನು. ಅಲ್ಲೋದ್ರೆ ಇಲ್ಲಿ ಕಿತ್ತನಹಳ್ಳಿಯಲ್ಲಿ ಕಾಯ್ತಾರಪ್ಪ. ನಾನು ಇನ್ನೊಂದ್ಸರಿ ಮೊನ್ನೆ ತಾನೇ ಹೋಗಿದ್ದೆ ಪ್ರೋಗ್ರಾಮ್ಗೆ. ಈ 5 ವರ್ಷದ ಏನು ಅವಧಿ ಇತ್ತು ನಮ್ಮ ಸದಸ್ಯರದು, ಇದು ಕೊನೆ ಗ್ರಾಮ ಸಭೆ ಅವರಿಗೆ. ಈ ವರ್ಷದ ಮೊದಲನೇ ಗ್ರಾಮ ಸಭೆ ಆದ್ರೂ ಈ ಅವಧಿಯಲ್ಲಿ ಇರ್ತಕ್ಕಂಥವ್ರಿಗೆ ಇದು ಕೊನೆ ಗ್ರಾಮ ಸಭೆ.
ಗ್ರಾಮ ಸಭೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದ್ದು, ಬಹಳ ಇಂಪಾರ್ಟೆಂಟು. ಪಂಚಾಯತ್ ರಾಜ್ ಆಕ್ಟ್ 1993, 1993ರಲ್ಲಿ ತಿದ್ದುಪಡಿ ಆಗಿ ಬಂದಮೇಲೆ ಈ ಪಂಚಾಯತಿ ಆದಮೇಲೆ ಅನೇಕ ಬದಲಾವಣೆಗಳಾಗ್ತಾ ಬಂದವು. 3 ಟೈರ್ ಸಿಸ್ಟಮ್ ಅಂದರೆ ಗ್ರಾಮ ಪಂಚಾಯತಿ ಇರ್ತದೆ, ತಾಲೂಕ್ ಪಂಚಾಯತಿ ಇರ್ತದೆ, ಜಿಲ್ಲಾ ಪಂಚಾಯತಿ ಇರ್ತದೆ, ಅದಾದಮೇಲೆ MLC ಬರ್ತಾರೆ, ಅದಾದಮೇಲೆ MLA ಬರ್ತಾರೆ, ಅದಾದಮೇಲೆ MP ಬರ್ತಾರೆ. ಈ ಥರ 6-7 ಥರ ಗೆದ್ದಿರೋರು ಇರ್ತೀವಿ ನಾವು. ಒಬ್ಬೊಬ್ರದ್ದು ಒಂದೊಂದು ಕೆಲಸ ಇರ್ತದೆ. ಆದರೆ ತಕ್ಷಣಕ್ಕೆ ನಮ್ಮ ಗ್ರಾಮದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳು ಬಹಳ ಬೇಗ ಸಿಗೋಂಥವ್ರು ಯಾರು ಅಂತಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ಸ್. ಇವತ್ತು 28 ಇಲಾಖೆ ಅಧಿಕಾರಿಗಳು ಬರಬೇಕು, ಅಷ್ಟು ಜನ ಬರಲ್ಲ. ಇಲ್ಲಿವರೆಗೂ ನಾನು ನೋಡಿದಾಗ ಯಾವ ಗ್ರಾಮ ಸಭೆಗೂ 28 ಜನ ಅಧಿಕಾರಿಗಳು ಬರೋದೇ ಇಲ್ಲ, ತಪ್ಪಿಸ್ಕೊಂತಾರೆ. ಮೀಟಿಂಗು, ಕೋರ್ಟು ಅಂತ ಏನೋ ಒಂದು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಎಷ್ಟು ಜನ ಬಂದಿದ್ರಿ? ಎಲ್ಲ ರೆವಿನ್ಯೂ ಅವ್ರು ಬಂದಿದ್ದೀರಾ?
11 ಇಲಾಖೆ, 11 ಇಲಾಖೆಯವರಿದ್ದಾರೆ.
ಫುಡ್ಡು ಪರವಾಗಿಲ್ಲ, 50 ಆಲೇ ಬಂದ್ಬಿಟ್ಟಾರ ಅಲ್ಲಿಂದ. ನಾವು ಮಾಚೋಳಗಿದ್ದ ಅಲ್ಲಿಂದ ಇಲ್ಲಿ ಕೂಡ ಬಂದ್ಬಿಟ್ಟವ್ರು. ಗ್ರಾಮ ಸಭೆ ಮೊದಲು ನಮ್ಮ ಹಳೇ ಚೇರ್ಮನ್ ಕಾಲ ಅಂತಿತ್ತಲ್ಲ, ಏನಾದರೂ ಸರ್ಕಾರದಿಂದ ಬಂತು ಅಂದ್ರೆ ಅವ್ರು ಏನ್ ಹೇಳಿದ್ರೆ ಅದೇ ಫೈನಲ್ಲು. ಇಂಥವ್ರಿಗೆ ಅಂತ ಏನಿಲ್ಲ, ಊರವ್ರು ಕೊಡ್ಬೇಕಾ ಅಶ್ವತ್ಥ ಕಟ್ಟೆ ಮೇಲೆ ಕುತ್ಕೊಂಡು ಇಂಥವ್ರು ಕೊಡ್ತೀವಿ ಅಂದ್ರೆ ಮುಗ್ದೋಯ್ತು. ಬಟ್ ಈಗ ಹಂಗಾಗಲ್ಲ. ಇವತ್ತು ನೀವು ಇಲ್ಲಿ ಏನು ಗ್ರಾಮ ಸಭೆಯಲ್ಲಿ ಬಂದಿದ್ದೀರಿ, ಇಲಾಖೆಯಿಂದ ಬೇರೆ ಬೇರೆ ಇಲಾಖೆಯಿಂದ ಇರ್ಬೋದು, ಗ್ರಾಮ ಪಂಚಾಯತಿಯಿಂದ ಏನಾದರೂ ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು ಅಂದ್ರೆ ನಿಮ್ಗೆ ಏನಾದರೂ ಸರ್ಕಾರದಿಂದ ಕೊಡುವಂಥ ಸ್ಕೀಮ್ಗಳು ಇರ್ತವೆ, ಅದಕ್ಕೆ ಅರ್ಜಿಯನ್ನು ನೀವು ಇಲ್ಲಿ ಕೊಟ್ಟರೆ ಅರ್ಹ ಫಲಾನುಭವಿಗಳಿಗೆ ಫಸ್ಟ್ ಪ್ರಿಯಾರಿಟಿ ಅಂದ್ರೆ ಅವ್ರು ಕೊಡಲೇಬೇಕು. ಇಲ್ಲಿ ಯಾರು ಅರ್ಜಿ ಕೊಡ್ತಾರೋ ಅವ್ರಿಗೆ. ಅದಕ್ಕೇನೆ ಗ್ರಾಮ ಸಭೆ. ಯಾಕಂದ್ರೆ ಇಲ್ಲಿ ನಾವು ಅಂದ್ರೆ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು, ನೀವು 3 ಜನ ಸೇರ್ಕೊಂಡು ಕ್ರಿಯಾ ಯೋಜನೆ ಮಾಡುವಂಥದ್ದು. ಏನ್ ಕೆಲಸ ಆಗಬೇಕು? ಉದಾಹರಣೆ, ನಮ್ಮ ಪಂಚಾಯತಿನಲ್ಲಿ ಒಂದು 50 ಲಕ್ಷ ದುಡ್ಡು ಐತೆ, 50 ಲಕ್ಷ ರೂಪಾಯಿ ಎಲ್ಲೆಲ್ಲಿ ಹಾಕ್ಬೇಕು? ಮೆಂಬರ್ಸ್ ಇರ್ತಾರೆ, ವಾರ್ಡ್ ಸಭೆ ಮಾಡಿರ್ತಾರೆ, ಆ ಸೀಮಿತವಾಗಿರ್ತಕ್ಕಂಥದ್ದನ್ನ ಎಲ್ಲಿ ಕುಡಿಯೋ ನೀರೆಲ್ಲ ಹಾಕ್ಬೇಕು, ಏನು ಎಲ್ಲ ತೀರ್ಮಾನ ಮಾಡುವಂಥದ್ದು. ಇಲಾಖೆಯವ್ರು ಬರ್ತಾರೆ, ಮೀನುಗಾರಿಕೆ ಇಲಾಖೆಯಿಂದ ಏನು ಸಬ್ಸಿಡಿ ಕೊಡ್ತೀವಿ, ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜ ಕೊಡ್ತೀವ, ಗೊಬ್ಬರ ಕೊಡ್ತೀವ, ಅವ್ರು ಹೇಳ್ಬೇಕು. ತೋಟಗಾರಿಕೆ ಇಲಾಖೆ ಅವ್ರು ಹೇಳ್ತಾರೆ ಸಬ್ಸಿಡಿ ಕೊಡ್ತೀವಿ, ಹನಿ ನೀರಾವರಿಗೆ ಇಷ್ಟು ಸಬ್ಸಿಡಿ ಕೊಡ್ತೀವಿ, ಟ್ರಾಕ್ಟರ್ ಕೊಡ್ತೀವಿ ಸಬ್ಸಿಡಿಯಲ್ಲಿ. ಅವು ಹೇಳಿದಾಗ ನೀವು ಇಲ್ಲಿ ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟರೆ ಅಂದ್ರೆ ಅವ್ರು ಕೇಳಿದ ದಾಖಲೆ ಕೊಡ್ಬೇಕು. ಕೊಟ್ರೆ ಅದನ್ನ ಗ್ರಾಮ ಸಭೆಯಲ್ಲಿ ಆದ್ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಇಟ್ಟು ಆ ಅಧಿಕಾರಿಗಳು ಕಳಿಸ್ತಾರೆ, ಅವ್ರು ಮಂಜೂರು ಮಾಡಲೇಬೇಕು. ಇದೇ ಗ್ರಾಮ ಸಭೆ.
25ನೇ 26ನೇ ಸಾಲಿನ ಗ್ರಾಮ ಸಭೆ ಕಡೆಯ ನಮ್ಮ ಗ್ರಾಮ ಸಭೆ ಇದು.
ಇದಕ್ಕೆ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ಎಸ್.ಆರ್. ವಿಶ್ವನಾಥ್ ಶಾಸಕರು, ಜನಪ್ರಿಯ ಶಾಸಕರಾದಂತಹ ಎಲ್ಲ ನಮ್ಮ ಸಹೋದ್ಯೋಗಿಗಳು ಹಾಗೂ ನಮ್ಮ ಪಂಚಾಯತಿಗೆ ಇವತ್ತು ಬಂದಿದ್ದಂಥ ಎಲ್ಲ ಕೃಷಿ ಇಲಾಖೆ ಆಗಲಿ, ರೇಷ್ಮೆ ಇಲಾಖೆ ಆಗಲಿ, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಕಂದಾಯ ಇಲಾಖೆಯವರೆಗೂ ಹಾಗೂ ನಮ್ಮ ಅಕ್ಕಪಕ್ಕ ನಮ್ಮ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳ ಸದಸ್ಯರುಗಳು ಆಮೇಲೆ ಗ್ರಾಮಸ್ಥರುಗಳು ಎಲ್ಲ ಬಂದಿದ್ದಾರೆ. ಸಂತೃಪ್ತಿಯಿಂದ ವಿಜೃಂಭಣೆಯಿಂದ ಮಾಡಿದ್ದಾರೆ ಎಲ್ಲ ಪ್ರೋಗ್ರಾಮ್ಗಳನ್ನ ಸಹ. ಆಮೇಲೆ ಕೃಷಿ ಇದಾಗಲಿ ಮತ್ತೊಂದು ಬೇರೆ ವಿಚಾರಗಳಾಗಲಿ ಎಲ್ಲದನ್ನು ಯಶಸ್ವಿಯಾಗಿದೆ. ಆಮೇಲೆ ಇದು ಪ್ರೋತ್ಸಾಹಧನ ಶಿಕ್ಷಣ ಇದರಿಂದ ಹೇಳಿ ವಿದ್ಯಾರ್ಥಿಗಳಿಗೆ SLC ಆಗಲಿ, PUC ದರ್ಜೆಯಲ್ಲಿ ಓದಿರ್ತಕ್ಕಂಥವ್ರಿಗೆಲ್ಲ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿರೋರಿಗೆಲ್ಲ ಪ್ರೋತ್ಸಾಹಧನ ಎಲ್ಲ 94C ಆಮೇಲೆ ಹಕ್ಕುಪತ್ರಗಳು ವಿತರಣೆ ಮಾಡಲಿಕ್ಕೆ ಅದನ್ನು ಸುಮಾರು ದಿವಸದಿಂದ ಅದು ಪೆಂಡಿಂಗ್ ಇತ್ತು. ಅದನ್ನು ಸಹ ಎಲ್ಲ ನಮ್ಮ ಸಾಹೇಬರೆಲ್ಲ ಫೋನ್ ಮಾಡಿ ಎಲ್ಲ ಹೇಳಿ ದಾಸನಪುರ ಹೋಬಳಿಯ ಅಧ್ಯಕ್ಷರಾದ ಗಂಗನಾಥ್ ಸಾಹೇಬ್ ಅವರು ಸಹ ತುಂಬ ಶ್ರಮಪಟ್ಟು ಅದನ್ನು ಓಡಾಡಿ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿಸಿದ್ದಾರೆ. ಆಮೇಲೆ ನಮ್ಮ ಭಾಗ್ಯ ಇದು ಗೃಹಲಕ್ಷ್ಮಿ ಯೋಜನೆ ಇದು ಎಲ್ಲದನ್ನು ಸುಮಾರು ಎಲ್ಲ ಅನುಕೂಲಗಳನ್ನೆಲ್ಲ ಇವತ್ತು ವಿಸ್ತರಣೆ ಮಾಡಿದ್ದಾರೆ. ನಮ್ಮ ಈ ಪಂಚಾಯಿತಿ ಅಭಿವೃದ್ಧಿ ಆಗೋಕ್ಕೆ ಕಾರಣನೇ ಎಸ್.ಆರ್. ವಿಶ್ವನಾಥ್ ಸರ್ ಅವರು. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಗೆ ಇವರು ಮುಖಂಡರಾದಂತಹ ಗಂಗನಾಥ್ ಸಾಹೇಬರು ಹಾಗೂ ಚಿಕ್ಕಂಬಣ್ಣವರು, ಹರೀಶ್ ಅಣ್ಣವರು ಹಾಗೂ ನಮ್ಮ ತಿಮ್ಮೇಗೌಡರು ಹಾಗೂ ನಮ್ಮ ಶ್ರೀನಿವಾಸ ಅಣ್ಣವರು, ಕಿರಣ್ ಅಣ್ಣವರಾಗಲಿ, ಕುಮಾರ್ ಅಣ್ಣವರಾಗಲಿ, ನಮ್ಮ ಸಿ ಸಖಿ ಸಂಘದವರಾಗಲಿ, ಲೇಡೀಸ್ಗಳು ಮೆಂಬರ್ಸ್ಗಳಾಗಲಿ ಎಲ್ಲ ತುಂಬ ಶ್ರಮಪಟ್ಟು ಮಾಡಿದ್ದಾರೆ. ನಮ್ಮ ಪಂಚಾಯಿತಿ ಇಲ್ಲಿವರೆಗೂ ಸಹ ಯಾವುದೇ ಒಂದು ಸಣ್ಣ ಪ್ರಾಬ್ಲಮ್ಮು ಸಹ ಇಲ್ಲ. ಅದೇ ರೀತಿ ಉಳಿಸ್ಕೊಂಡು ಹೋಗಿದ್ದಾರೆ ಎಲ್ಲರೂ. ಒಂದು ಅಣ್ಣ ತಮ್ಮದಿರ್ತಾರ, ಒಂದು ಅಕ್ಕ ತಂಗಿ ಇರ್ತಾರೆ, ಎಲ್ಲ ಅನ್ಯೋನ್ಯವಾಗಿದ್ದೀವಿ. ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಾಗಲಿ, PDOರಾಗಲಿ ಎಲ್ಲರೂ ಸಹ ನಾವು ಹಂಗೆ ಒಂದು ತಾಯಿ ಮಕ್ಕಳ ಥರ ನಾವು ಅನ್ಯೋನ್ಯವಾಗಿ ಬೆಳ್ಕೊಂಡು ಬಂದಿದ್ದೀವಿ. ಈಗ ಇನ್ನೇನು ಮಾಡೋಣ, ನಮ್ಮ ಸರ್ಕಾರನೇ ಇಲ್ವಲ್ಲ. ನಮ್ಮ ಶಾಸಕರು ಯಾವ್ದ್ಯಾವ್ದು ಅನುದಾನ ಕೊಡ್ತಾರೋ ಒಂದು ಬಿಡ್ದಂಗೆ ಹೋಗಿ ಕೇಳ್ತಾನೆ ಇದ್ದೀವಿ. ಅವರು ನಮಗೆ ಅವ್ರ ಕೈಲಾದ್ದು ಮೀರಿ ಕೊಡ್ತಾ ಇದ್ದಾರೆ. ಅದನ್ನು ಮೀರಿ ನಾವೆಲ್ಲಾದ್ರೂ ಮಾಡಿದೀವಿ ಆದಷ್ಟು ನಮ್ಮ ಇದರಲ್ಲಿ.
ನಿಮ್ಗೂ ಒಂದ್ ಏನಾರ ಅನ್ಸಿರುತ್ತಲ್ಲ, ಇಂಥ ಕೆಲಸ ನಾ ಮಾಡ್ಬೇಕು ಪಂಚಾಯತಿಗೆ ಬಂದಿದ್ದೀನಿ.
ಇಲ್ಲ ಇಲ್ಲ, ನಮ್ಮದು ಅಂದರೆ ನಮ್ಮದು ಒಂದು ಶಾಲಾ ಇಲ್ಲ ಅಂತಂತೇಳಿ ನಮ್ಮೂರಲ್ಲಿ ಶಾಲೆಗೆ ಜಾಗದ ವ್ಯವಸ್ಥೆ ಆಗಿದೆ, ಸ್ಮಶಾನಗಳಿಗೆ ವ್ಯವಸ್ಥೆ ಆಗಿದೆ, ಒಂದು ನಕಾಶಿ ರಸ್ತೆಗಳಾಗಲಿ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ರೋಡ್ಗಳು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಒಂದು ನಮಗೆ ಕಂಸಂದ್ರದಿಂದ ನಮ್ಮ ಗೌಡಳ್ಳಿಗೆ ಮಾರ್ಗವಾಗಿ ಒಂದು ಬ್ರಿಡ್ಜ್ ಆಗಿರಲಿಲ್ಲ, ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು, ಅದು ಆಗಿದೆ. ತುಂಬ ನಮ್ಗೆ ಹೆಲ್ಪ್ ಆಗಿದೆ ಮೇಡಮ್. ನಾವು ಎಲ್ಲ ನಮ್ಮ ಸದಸ್ಯರುಗಳು ಎಲ್ಲರೂ ಮೀರಿ ಮಾಡಿದ್ದಾರೆ ಕೆಲಸಗಳು.
ಇವತ್ತು 25-26ನೇ ಸಾಲಿನ ನಮ್ಮ ಕೊನೆಯ ಗ್ರಾಮ ಸಭೆ ಇದು. ಇವತ್ತು ವಿಶೇಷವಾಗಿ ನಮ್ಮ ಶಾಸಕರು ಬಂದಿದ್ದರು, ಇದು ನಮ್ಮ ಗ್ರಾಮ ಸಭೆ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನಡೆಯಿತು. ನಮ್ಮ ಗ್ರಾಮ ಸಭೆಯಲ್ಲಿ ಆಯ್ದ ಫಲಾನುಭವಿಗಳಿಗೆ ಏನು ಕೊಟ್ಟು ಸೇರಬೇಕು ಅದೆಲ್ಲ ಸೇರಿಸೋ ಕೆಲಸ ಮಾಡಿದ್ದೀವಿ. ಶಾಸಕರ ಅನುದಾನದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡಿಸಿದ್ದೀವಿ. ಮತ್ತು ನಮ್ಮ ಏನು ಶಾಸಕರ ಅನುಕರಣೆಯಲ್ಲಿ ಏನೈತೆ, ಅವ್ರು ಏನು ಹೇಳ್ತಾರೆ ಅದೇ ರೀತಿ ನಾವು ನಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಇವತ್ತಿನ ನಮ್ಮ ಗ್ರಾಮ ಸಭೆಗೆ ಇವತ್ತು ಟೋಟಲಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ಇಲ್ಲಿವರೆಗೂ ನಾವು ಕೆಲಸ ಕಾರ್ಯ ಮಾಡ್ಕೊಂಬಂದಿರ್ತೀವಿ. ಕೊನೆ ಗ್ರಾಮ ಸಭೆ ಇವತ್ತು ವಿಜೃಂಭಣೆಯಿಂದ ನಡೀತು. ನಾವು ಇಲ್ಲಿವರೆಗೂ 94C registration ಮಾಡಿದರು. ಅವ್ರಿಗೆ ರಿಜಿಸ್ಟ್ರೇಷನ್ ನೋಂದಣಿ ಪತ್ರ ಕೊಟ್ಟಿರಲಿಲ್ಲ. ನೋಂದಣಿ ಪತ್ರ ಕೊಡೋ ಕೆಲಸ ಕಾರ್ಯಕ್ರಮ ಆಗ್ಬೋದು, ಮತ್ತು ಅಂಗವಿಕಲರಿಗೆ ಒಂದು ಕೊಡುಗೆ ಕೊಡೋ ಕಾರ್ಯಕ್ರಮ ಆಗ್ಬೋದು, ಆಮೇಲೆ ಅಂಗವಿಕಲರಿಗೆ ಹೊಲಿಗೆ ಯಂತ್ರ ಕೊಡೋ ಕಾರ್ಯಕ್ರಮ ಆಗ್ಬೋದು, ಮತ್ತು ಹಾಗೆಯೇ ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡೋ ಕಾರ್ಯಕ್ರಮ ಆಗ್ಬೋದು. ಅಂದರೆ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಕ್ಕೆ ಎಜುಕೇಷನ್ಗೆ ಪ್ರೋತ್ಸಾಹ ಮಾಡೋಕ್ಕೆ ವಿದ್ಯಾರ್ಥಿ ವೇತನ ಆಗ್ಬೋದು. ಹಲವಾರು ಇಲಾಖೆಗಳು ನಮ್ಮ ಗ್ರಾಮ ಸಭೆಗೆ ಬಂದಿದ್ರು. ಆ ಇಲಾಖೆಗಳ ವತಿಯಿಂದ ಏನನ್ನು ಫಲಾನುಭವಿಗಳಿಗೆ ತಲುಪಬೇಕೋ ಅದನ್ನು ತಲುಪಿಸಿದ್ದಾರೆ. ಎಲ್ಲ ಇಲಾಖೆಯವರು ಅವ್ರವ್ರ ಇಲಾಖೆಯಲ್ಲಿ ಏನೇನು ಸವಲತ್ತು ಸಿಗುತ್ತೆ ಪ್ರತಿಯೊಂದು ವಿಚಾರನೂ ನಮ್ಮ ಗ್ರಾಮ ಸಭೆಯಲ್ಲಿ ಹಂಚ್ಕೊಂಡಿದ್ದಾರೆ. ಇದು ಇವತ್ತು ಗ್ರಾಮ ಸಭೆ ಯಶಸ್ವಿ ಆಯಿತು ಅಂತ ನಾನು ಅನ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
Okay sir.